ನಮಸ್ತೆ ಸ್ನೇಹಿತರೆ, ಇಂದು ಮೊದಲ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧಿ ಡೇಂಜರ್ ಝೋನಲ್ಲಿ ಇದ್ದಾರೆ ಹಾಗೂ ಯಾವ ಸ್ಪರ್ಧಿ ನಾಮಿನೇಷನ್ ಆಗಬಹುದೆಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಈ ವಾರ ಮನೆಯಿಂದ ಒಂಬತ್ತು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಮೊದಲಿಗೆ ಅತಿ ಹೆಚ್ಚು ವೋಟ್ಗಳನ್ನು ಪಡೆದು ಸೇಫ್ ಆಗುತ್ತಿರುವ ಕಂಟೆಸ್ಟೆಂಟ್ ಎಂದರೆ ಗೌತಮಿ ಜಾಧವ್. ಇನ್ನು ಮೋಕ್ಷಿತಾ ಪೈ ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಪ್ಲೇಸ್ನಲ್ಲಿ ಶಿಶಿರ್ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಚೈತ್ರಾ ಕುಂದಾಪುರ್, ಐದನೇ ಸ್ಥಾನದಲ್ಲಿ ಉಗ್ರಂ ಮಂಜು, ಆರನೇ ಸ್ಥಾನದಲ್ಲಿ ಭವ್ಯ ಗೌಡ. ಈ ಎಲ್ಲರೂ ಕೂಡ ಮನೆಯಿಂದ ನಾಮಿನೇಟ್ ಆಗುತ್ತಿಲ್ಲ. ಈ ಆರು ಜನ ಸ್ಪರ್ಧಿಗಳು ಕೂಡ ಸೇಫ್ ಆಗಿ ಇದ್ದಾರೆ. ಇನ್ನು ಉಳಿದಿರುವುದು ಹಂಸ, ಲಾಯರ್ ಜಗದೀಶ್, ಮಾನಸ, ಯಮುನಾ. ಈ ನಾಲ್ವರು ಕೂಡ ಡೇಂಜರ್ ಝೋನಲ್ಲಿ ಇದ್ದಾರೆ. ಈ ನಾಲ್ಕು ಸ್ಪರ್ಧಿಗಳಲ್ಲಿ ಯಾರು ಬೇಕಾದರೂ ಕೂಡ ಎಲಿಮಿನೇಟ್ ಆಗಬಹುದು. ಇನ್ನು ಬಹುತೇಕವಾಗಿ ಲಾಯರ್ ಜಗದೀಶ್ ಅವರೇ ಎಲಿಮಿನೇಟ್ ಆಗುವ ಲಕ್ಷಣಗಳು ಕಾಣುತ್ತಿದೆ. ಇನ್ನು ಇವರಿಗೆ ರೆಡ್ ಕಾರ್ಡ್ ಕೊಟ್ಟು ಎಲಿಮಿನೇಟ್ ಮಾಡುತ್ತಾರೋ ಏನೋ ಎಂಬುದನ್ನು ಇನ್ನು ಕಾದು ನೋಡಬೇಕಿದೆ. ಇನ್ನು ಲಾಯರ್ ಜಗದೀಶ್ ಅವರು ವೋಟಿಂಗ್ ರಿಸಲ್ಟ್ ಪ್ರಕಾರ ಎಲಿಮಿನೇಟ್ ಆಗುತ್ತಿಲ್ಲ. ಒಂದು ವೇಳೆ ಇಲ್ಲಿ ರೆಡ್ ಕಾರ್ಡ್ ಅನ್ನು ಕೊಟ್ಟು ಎಲಿಮಿನೇಟ್ ಮಾಡಿದರೆ ಮಾತ್ರ ಲಾಯರ್ ಜಗದೀಶ್ ಎಲಿಮಿನೇಟ್ ಆಗುತ್ತಾರೆ, ಇಲ್ಲವಾದಲ್ಲಿ ಅವರು ಸೇಫ್ ಆಗುತ್ತಾರೆ. ಒಂದು ವೇಳೆ ಜಗದೀಶ್ ಅವರು ಸೇಫ್ ಆದರೆ ಇನ್ನು ಉಳಿದ ಮೂರು ಸ್ಪರ್ಧಿಗಳು ಹಂಸ, ಮಾನಸ, ಯಮುನಾ. ಇನ್ನು ಯಮುನಾ ಅವರನ್ನು ನೋಡುವುದಾದರೆ ಅವರು ಹೆಚ್ಚು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಹಾಗೂ ಅವರಿಗೆ ಹೆಚ್ಚು ವೋಟ್ಗಳು ಕೂಡ ಬಂದಿದೆ. ಇನ್ನು ಹಂಸ ಮತ್ತು ಮಾನಸ ಈ ಇಬ್ಬರನ್ನು ನೋಡಿದರೆ ಮಾನಸ ಅವರು ಹೆಚ್ಚು ಮನೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಜಗಳವಾಗಲಿ ಟಾಸ್ಕ್ಗಳಲ್ಲಾದರೂ ಕೂಡ ಇವರು ಹೆಚ್ಚು ಕಾಣಿಸಿಕೊಂಡಿದ್ದಾರೆ. ಆದರೆ ಹಂಸ ಅವರು ದೊಡ್ಡ ಮನೆಯಲ್ಲಿ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ. ಆದ ಕಾರಣ ಮೊದಲನೇ ವಾರ ಎಲಿಮಿನೇಷನ್ನಲ್ಲಿ ಹಂಸ ಅವರು ಮನೆಯಿಂದ ಹೊರಬರಬಹುದು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಹಂಸ ಮತ್ತು ಮಾನಸ ಈ ಇಬ್ಬರು ಸ್ಪರ್ಧಿಗಳಲ್ಲಿ ಯಾವ ಸ್ಪರ್ಧಿ ಈ ವಾರ ದೊಡ್ಡ ಮನೆಯಿಂದ ಹೊರಬರಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.